Hi ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ಎಲ್ಲರಿಗೂ ಸಹ ನವರಾತ್ರಿಯ ಶುಭಾಶಯಗಳು. ಇದು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನ. ಇಲ್ಲಿ ನವರಾತ್ರಿ ಹಬ್ಬ ಹೇಗಿರುತ್ತೆ ನೋಡೋಣ. ಹಾಗೆಯೇ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಿ ವಿಡಿಯೋಕ್ಕೆ, ಆದಷ್ಟು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ. ನೋಡ್ತಾ ಹೋಗೋಣ ಏನೆಲ್ಲ ಇದೆ ಅಂತ, ಬನ್ನಿ. ನಾನು ಇನ್ನೊಂದು ನವದುರ್ಗೆಯರ ವಿಡಿಯೋ ಹಾಕಿದ್ದೇನೆ, ಅದನ್ನು ಸಹ ನೋಡಿ, ಚಾನಲ್ ವಿಸಿಟ್ ಮಾಡಿ.
ನಾಳೆ ಸಾಯಂಕಾಲ ಆ ಕಡೆಯಿಂದ ಬರ್ತೀನಿ.
ಎಷ್ಟು ಪ್ರೈಸ್ ಇದ್ರದೆಲ್ಲ?
300, 200, 120, ಅದೆಲ್ಲ 120.
120, 300, 200, 300 ಎಲ್ಲ.
ಅದು 100.
ಹಾಂ, ಇದು 100ಆ? ನೋಡಿ, ಇದು 100 ರುಪೀಸ್. Piggy bank.
ಎಲ್ಲ 250, ಸಾರಿ, 200, 250, 350, 450.
ನೋಡಿ, ಇಲ್ಲೆಲ್ಲ ಇನ್ನೂ ಸೆಟ್ ಆಗ್ಬೇಕು. ಈಗ ಸೆಟ್ ಆಗ್ತದೆ ಇನ್ನು ಸ್ವಲ್ಪ ಹೊತ್ತಲ್ಲಿ. ಇವತ್ತು ಸ್ಟಾರ್ಟ್ ಆದದಷ್ಟೇ ಅಲ್ಲ ಇದು.
400.
ಕಿತ್ನೆ ಕಾ ये सब?
200, कोई भी लो.
ಯಾವ್ದು ಸಹ ತಗೊಳ್ಳಿ ಇದರಲ್ಲಿ 200.
और भी 200.
ನೋಡಿ, ಪ್ಲಾಜೋಸ್ ಎಲ್ಲ ನೋಡಿ, ಇಲ್ಲಿ ಚಂದ ಚಂದ ಪ್ಲಾಜೋ ಇದೆ. ನಿಮಗೆ ಡೈಲಿ ರೆಗ್ಯುಲರ್ ಯೂಸಿಗೆಲ್ಲ ಆಗ್ತದೆ ನೋಡಿ. 100 ರುಪೀಸ್, ಯಾವುದು ತಗೊಳ್ಳಿ 100. ನೋಡಿ, ಇದು ಸಹ 100.
ಇದು ಸ್ವಲ್ಪ ಕ್ವಾಲಿಟಿ ಇದೆ ನೋಡಿ ಮಕ್ಕಳಿದ್ದು 200. This one 200. ಇದು ಸ್ವಲ್ಪ ಕ್ವಾಲಿಟಿ ಚೇಂಜ್ ಇದೆ, ಒಳ್ಳೆ ಇದೆ, ಚೆನ್ನಾಗಿದೆ ಕ್ವಾಲಿಟಿ. ಸ್ವಲ್ಪ ಸ್ಮೂತ್ ಇದೆ, ಅದು ನೈಲಾನ್ ಅಲ್ವಾ, ಇದು ಸ್ವಲ್ಪ ರಬ್ಬರ್ ಮೆಟೀರಿಯಲ್. ಕಾಟನ್ ಅಲ್ಲಿ ಸಹ ಇದೆ. This one 150. ಇದು ಇನ್ನೊಂದು ವೆರೈಟಿ. ಇದು ನಿಮ್ಗೆ ಯಾವುದು ಚೂಡಿದಾರ್ ಪ್ಯಾಂಟಿಗೆಲ್ಲ ಹಾಕ್ಬೋದು ಮಿಕ್ಸಿಂಗ್. ನೋಡಿ, ಇದು ಪ್ಯಾಂಟ್ ನಿಮ್ಗೆ ಎಲ್ಲದಕ್ಕೆ ಸಹ ಯೂಸ್ ಆಗ್ತದೆ. ಇದು ಚೂಡಿದಾರಕ್ಕಾಗ್ಲಿ ಆರ್ಡಿನರಿ ಎಲ್ಲದಕ್ಕೆ ಸಹ ಹಾಕ್ಬೋದು. 250. ತುಂಬಾ ಚೆನ್ನಾಗಿದೆ ಇದು. ನೋಡಿ, ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ ಇದ್ರದ್ದು. ಇದು ಎಷ್ಟು ರೂಪಾಯಿಂದ ಸ್ಟಾರ್ಟ್ ಪ್ಯಾಂಟ್ ಎಲ್ಲ? 300?
300, 400.
300, 400 ಏನೇ ತಕೊಳ್ಬೋದು. ನೋಡಿ, ತುಂಬಾ ವೆರೈಟಿ ಜೀನ್ಸ್ ಇದೆ ಇಲ್ಲಿ. ಯಾವುದೇ ತಕೊಳ್ಳಿ ನೀವು 300, 400 ಅಷ್ಟೇ. ತುಂಬಾ ಫ್ಯಾಷನಬಲ್ ಜೀನ್ಸ್ ಎಲ್ಲ ಇದೆ. 300, 400ಗೆ ವರ್ತ್ ಇದು. ಹಾಗೇನೆ ಇಲ್ಲಿ ಫುಡ್ ಸಹ ಇದೆ ನಿಮ್ಗೆ. ಎಲ್ಲ ವೆರೈಟಿ ಫುಡ್ ಇದೆ ನೋಡಿ, ಫಾಸ್ಟ್ ಫುಡ್ ಎಲ್ಲ, ಸ್ನಾಕ್ಸ್ ಎಲ್ಲ. ನೋಡಿ ಇಲ್ಲಿ ಎಂತ ಸಹ ತಕೊಳ್ಳಿ 50 ರುಪೀಸ್. ಎಲ್ಲ ಮೇಕಪ್ ಐಟಮ್ಸ್ ಎಲ್ಲ, ಮೇಕಪ್ ಐಟಮ್ ಮತ್ತೆ ಕ್ಯಾಪ್ಸ್ ಎಲ್ಲ ಇದೆ ಇಲ್ಲಿ. ಟೋಟಲ್ ಇದು ಈ ಶಾಪಲ್ಲಿ ಯಾವುದೇ ತಕೊಳ್ಳಿ 50 ರುಪೀಸ್ ಓನ್ಲಿ.
संतोष है, कल उसको ममड़ी मार के हालत खराब थी। आज संतोष नहीं था सुबह से, फिर उसमें क्या था, उंगली क्या लगता हो।
सोडा वाला पूरा वो रखा है ना, पूरा पानी वानी रखा है, वो सब क्लियर करेगा।
ನೋಡಿ, ಇದು ಕಮಲ ಎಲ್ಲ ನಿಮ್ಗೆ ಮನೆಯಲ್ಲಿ ಬೌಲಲ್ಲಿ ಹಾಕಿಡ್ಬೋದು ನೀರಲ್ಲಿ. ರಿಯಲ್ ಆಗಿ ಕಾಣ್ತದೆ ಇದು. ಇದಕ್ಕೆ ಎಷ್ಟು ಪ್ರೈಸ್ ಒಂದಕ್ಕೆ? 80 ರೂಪಾಯಿ ಒಂದು ಫ್ಲವರಿಗೆ. 80 ರುಪೀಸ್. ತುಂಬಾ ಇದೆಲ್ಲ ಮಿಕ್ಸ್ ಮಾಡಿ ತಕೊಳ್ಬೋದು, ಚೆನ್ನಾಗಿದೆ ತುಂಬಾ. ನೋಡಿ, ಇಲ್ಲಿ ಬೆಳ್ಳಿ ಐಟಮ್ಗಳೆಲ್ಲ ಇದೆ. ಬೆಳ್ಳಿ ಅಂತ ಗೊತ್ತಿಲ್ಲ, ಇದು ದೇವರಿಗೆಲ್ಲ ಯೂಸ್ ಮಾಡುದು ನಿಮ್ಗೆ. ದೇವರ ಮನೆಯಲ್ಲೆಲ್ಲ ಯೂಸ್ ಮಾಡ್ಬೋದು ಇದೆಲ್ಲ. ಹಾಗೇನೆ ಲಾಫಿಂಗ್ ಬುದ್ಧ, ಐಫಿಲ್ ಟವರ್. ನೋಡಿ, ಈ ಶಾಪಲ್ಲಿ ಎಂತ ಸಹ ತಗೊಳ್ಳಿ 20 ರುಪೀಸ್. ಎಲ್ಲ ಸ್ವೀಟ್ಸ್ ಆ ಥರ ಎಲ್ಲ ಐಟಮ್ಸ್ ಯಾವುದೇ ತಗೊಂಡ್ರು 20 ರುಪೀಸ್ ಇಲ್ಲಿ.
ಎಂತಗೆ?
ನೋಡಿ, ಈ ಶಾಪಲ್ಲಿ 20 rupees. Any item pick ಮಾಡಿ 20 ರುಪೀಸ್. ನೋಡಿ, ಇದೆಲ್ಲ 20 ರುಪೀಸ್ ಇದ್ದು ಟಬ್ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಇದು ಎಂತ ಅಗರಬತ್ತಿ ಹಚ್ಚಿ ಇಡುದಿರ್ಬೇಕು, 20 ರುಪೀಸ್.
ಮೆಡಿಕಲ್ ಓಪನ್
ಎಷ್ಟು ರೂಪಾಯಿ ಇದಕ್ಕೆ? 200. 200. ನೋಡಿ, ಎಷ್ಟೆಷ್ಟು ಚಂದ ಬ್ಯಾಗ್ಗಳು. How much ಮುನ್ನ? 200.
पेटर्न नहीं लगेलो रहने।
ಇದು ಸಹ 200? Excuse me, 200 ಆಗ್ಬೋದು.
200 ma'am.
ಚೆನ್ನಾಗಿದೆ, 200ಗೆ ಬರ್ತೀವಿ. ನೋಡಿ, ನಿಮ್ಗೆ ಫಂಕ್ಷನ್ಗೆಲ್ಲ ಹಾಕ್ಲಿಕ್ಕೆಲ್ಲ ಕೊಂಡೋಗ್ಲಿಕ್ಕೆಲ್ಲ ಯೂಸ್ ಚಂದ ಕಾಣ್ತದೆ ಇದು, ಕಾಣ್ತದೆ ಇದು. ನೋಡಿ, ಇದು ಸಹ 200. ನೋಡಿ, ಇದು 10 ರೂಪಾಯಿ ಇದೆಲ್ಲ.
ನೋಡಿ, ಇದೆಲ್ಲ 10 ರುಪೀಸ್. ಇದು ಸಹ 10 ಅಲ್ಲ, ಯಾವುದು ತಗೊಂಡ್ರು 10.
ಅಲ್ಲಿ ಕತ್ರಿ.
ಎಷ್ಟು ರೂಪಾಯಿ ಇದೆಲ್ಲ? ಎಷ್ಟು ರೂಪಾಯಿ? ಕಿತ್ನಾ ರೂಪಾಯ?
सबका अलग अलग है।
ಪಕ್ಕ ಅಲಗ ಅಲಗ. ಈ ಶಾಪಲ್ಲೆಲ್ಲ ಬೇರೆ ಬೇರೆ ರೇಟ್ ಇದೆ, ಒಂದೇ ಲೆಕ್ಕ ಇಲ್ಲ. ಅದೆಲ್ಲ ಐಟಮ್ ಇದೆ ಮನೆಗೆ ಬೇಕಾಗೋದು.
150. ಇಲ್ಲ, ಏತು ಪೂರ ಡ್ರೈವರ್ ದಾಡಿಗೆ ಮಾಡಿ ತೋಟದಲ್ಲಿ. ಒಳ್ಳೆ ಕ್ವಾಲಿಟಿ ಬೆಳೆ. ಈ ಕಾರಂಗೆ ತಪ್ಪ.
ಇಲ್ಲಿ ಮಕ್ಕಳದು ಆಡುವುದೇ ಉಂಟು ತುಂಬ. ಇದೆಲ್ಲ ಬೇರೆ ಬೇರೆ ಪ್ರೈಸ್ ಇರಬೇಕು. ಕೆಲವೊಂದು ಕಡೆ ಹಾಕಿಡ್ತಾರೆ. ಇಲ್ಲಿ ಏನು ತಗೊಳ್ಬೇಕಂತ 50 ರೂಪಾಯಿ. ಇದೆಂತ ಒಂದು ಸ್ಪೆಷಲ್?
ये क्या करने का?
ಇಲ್ಲಿ ನೋಡಿ, ಇಲ್ಲ ಇನ್ನೂ ಶಾಪ್ ಎಲ್ಲ ಆಗ್ಬೇಕಿದು ಫಸ್ಟ್ ಡೇ ಆದ ಕಾರಣ. ನಾನು ಇದು ವಿಡಿಯೋ ನಿಮಗೆ ನಾಳೆ ಅಪ್ಲೋಡ್ ಆಗುತ್ತೆ ನಿಮಗೆ, ನಾಳೆ ಮಾರ್ನಿಂಗ್. ಇದು ಫಸ್ಟ್ ಡೇ ಆದ ಕಾರಣ ನೋಡಿ ಇಲ್ಲಿ ಎಂತ ಸಹ ಸೆಟ್ ಆಗ್ಲಿಲ್ಲ, ಇನ್ನೆಲ್ಲ ಸೆಟ್ ಮಾಡ್ತಾ ಇದ್ದಾರೆ ಎಲ್ಲ ಅಂಗಡಿಗಳೆಲ್ಲ. ನೀವು ನಾಳೆ ಇಲ್ಲಾಂದ್ರೆ ನಾಡ್ದು ಶಾಪಿಂಗ್ ಮಾಡ್ಲಿಕ್ಕೆ ಬನ್ನಿ, ಆವಾಗ ಎಲ್ಲ ಆಲ್ಮೋಸ್ಟ್ಲಿ ಎಲ್ಲ ಐಟಮ್ಸ್ ಬಂದಿರ್ತದೆ. ಇಲ್ಲಿ ಇವಾಗ ಫಸ್ಟ್ ಡೇ ದಿನ ಎಲ್ಲ ಸೆಟ್ ಆಗಿರುವುದಿಲ್ಲ, ಎಲ್ಲ ಐಟಮ್ಸ್ ಬಂದಿರುವುದಿಲ್ಲ, ಅವರದೆಲ್ಲ ಇನ್ನು ಟ್ರಾನ್ಸ್ಪೋರ್ಟ್ ಅಲ್ಲಿ ಇದೆ ಅಂತೆ ಇನ್ನು ಐಟಮ್ಸ್ಗಳೆಲ್ಲ. ಅದು ಮೇಲೆ ಇದ್ದದ್ದು ಅದು ಸಹ 300 ಎಲ್ಲ 300.
प्लस
ನೋಡಿ, ಇದೆಲ್ಲ 300 ಬ್ಲೌಸಸ್, ಯಾವುದು ಸಹ ಪಿಕ್ ಮಾಡ್ಬೋದು ಇದರಲ್ಲಿ. ಓನ್ಲಿ 300 ರುಪೀಸ್. ಎಲ್ಲ ಕಲರ್ಸ್ ಇದೆ, ಎಲ್ಲ ಸಾರಿಗೆ ಸಹ ಮ್ಯಾಚಿಂಗ್ ಆಗೋದೆಲ್ಲ ಇದೆ.
सब मैचिंग मिलेगा मैडम, हर साड़ी का,
हर साड़ी का मैचिंग मिलेगा।
हर साड़ी का देखिएगा मैचिंग,
अभी रेडी नहीं हुआ ना आप लोगों का ये सब। ನಾನಿವತ್ತು ಫಸ್ಟ್ ಡೇ ಬಂದೆ, ಹಾಗಾಗಿ ಇಲ್ಲಿ ಎಲ್ಲ ಸೆಟ್ ಮಾಡಲಿಲ್ಲ.
सब कलर है अभी है माल। और
ಕೆಲವೊಂದು ಶಾಪಲ್ಲಿ ಇನ್ನೂ ಸೆಟ್ ಮಾಡಬೇಕಷ್ಟೇ. ನೋಡಿ, ಇಲ್ಲೆಲ್ಲ ಸೆಟ್ ಆಗ್ಲಿಲ್ಲ, ಇನ್ನೂ ಸಹ ಇವರು ರೆಡಿ ಮಾಡ್ತಾ ಇದ್ದಾರೆಲ್ಲ.
बोलिए मैडम।
ಇದೆಂತ ಪ್ರೈಸ್? ವೆರೈಟಿ ಬೇರೆ ಬೇರೆ ಪ್ರೈಸಾ?
हाँ, ಬೇರೆ ಬೇರೆ.
ಅಲ್ಲ ಒಂದೇಯಾ? ಬೇರೆ ಬೇರೆ ಪ್ರೈಸಾ?
ब्लैक में भी नहीं है ये कलर। क्या ये वही कौन सा साइज है ये? 30।
इससे बड़ा साइज नहीं आता है।
ಶಂಕ ತಂದ್ಕಂಗೇನು.
ನಾಳೆ ಬರ್ತೇನೆ, ನಾಳೆ ತಗೊಳ್ಳ.
ನೆಗದಿ ಪಾಲು
ಆಯ್ತಾ?
ಕಾಚಿ ಲಾಭ ನೆಗದಿ ಕಸಿದಿ ಚಿಮ್ಮ ಬಾಯಿ ಹಸಿರಿಗೆ ಯಾವ್ದಾ ಎಂತದಾ?
ಅದು ಶಂಕಕ್ಕೆ ಎಷ್ಟು ಪ್ರೈಸ್ ಅದಕ್ಕೆ?
ಯಾವ್ದು ಮೇಡಮ್?
ಅದು ಹಾಂ,
ಇದು 1200 ಮೇಡಮ್. ಲಕ್ಷ್ಮೀ ಗಣಪತಿ.
1200. ಹೌದಾ?
ಸೌಂಡ್ ನೋಡಿ.
ಎಲ್ಲ ಒಂದ
ಸೌಂಡ್ ಬೇಕು. ಇದೆಲ್ಲ ಉರಿತಾರೆ ಸೌಂಡ್ ಇದ್ದಿಲ್ಲ.
ಎಷ್ಟು ರೂಪಾಯಿ ಇದಕ್ಕೆ?
100.
ಎನಿ ತಕೊಂಡ್ರೆ 100?
100 ಕಲರ್ नहीं डेली ಎಲ್ಲ 100.
ಹಾಂ, ಎಲ್ಲ ಅಲ್ಲ, ಒಂದೊಂದಕ್ಕೆ 100 ರೂಪಾಯಿ.
ಹಾ, ಒಂದ.
ಡಿಸೈನ್ ಯಾವ ಸಹ ತಗೊಳ್ಬೋದು. ತಿರುಗಿಸಿ. ನೋಡಿ, ನೆಕ್ಲೆಸ್ ಎಲ್ಲ ಬೇಕಾದ್ರೆ ಇಲ್ಲಿ ಉಂಟು ಚಿನ್ನದು. ₹10 ಚಂದ. ಎಷ್ಟು ಇದಕ್ಕೆ?
100 ರೂಪಾಯಿಗೆ 4.
100 ರೂಪಾಯಿಗೆ 4?
ಇದೆಷ್ಟು?
100 ರೂಪಾಯಿನಾ?